ನಮಸ್ಕಾರ ಸ್ನೇಹಿತರೆ, welcome back to CW classes. ಇಂದಿನ ತರಗತಿಯಲ್ಲಿ ನಾವು ಲೋಕಸಭೆ 18ನೇ ಲೋಕಸಭೆ ಚುನಾವಣೆ ನಡೆದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ current affairs plus GK points ಯಾವಾಗ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಬಿಫೋರ್ ಟಾಪ್ 50 ಅಂತ ಹೇಳಿ ಒಂದು ಹೊಸ ಸರಣಿ ವಿಡಿಯೋ ಸರಣಿಗಳನ್ನು ನಾವು ಏನಂತಿದ್ರೆ ಇಂಟ್ರೊಡಕ್ಷನ್ ಮಾಡಿರ್ತಕ್ಕಂಥದ್ದು. ಸೊ ಅದರ ಭಾಗವಾಗಿ ಇದು ಮೊದಲನೇ ವಿಡಿಯೋ ಆಗಿರ್ತದೆ. ಏನು ಸರಿ ಟಾಪ್ 50ಯಲ್ಲಿ ಅಂತಿದ್ರೆ ಯಾವುದಾದ್ರೂ ಒಂದು ಏನಂತಿದ್ರೆ ನಾವು ಕರೆಂಟ್ ಅಫೇರ್ಸ್ ಟಾಪಿಕ್ ತೊಗೊಳ್ಳೋಣ. ಸೊ ಆ ಟಾಪಿಕ್ಕಿಗೆ ಸಂಬಂಧಪಟ್ಟದೆ ಇದುವರೆಗೂ ಏನೇನು GK question ಹಾಕ್ಬೋದು, ಪ್ಲಸ್ ಈ ಟಾಪಿಕ್ ಇವಾಗ ಕರೆಂಟ್ ಅಫೇರ್ಸ್ ಇದೆ ಅದಕ್ಕೆ ಸಂಬಂಧಪಟ್ಟ ಏನೇನು ಕರೆಂಟ್ ಅಫೇರ್ಸ್ ಕ್ವಶನ್ ಬರ್ಬೋದು, ಇವೆರಡನ್ನು ಮಿಶ್ರಣ ಸೇರಿಸಿ ಯಾವ್ದು ಸರ್ ಅಂತಂದರೆ ಒನ್ ಲೈನರ್ ಪಾಯಿಂಟಲ್ಲಿ ಏನಂತಿದ್ರೆ ನಾವು ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಈ ಪಾಯಿಂಟ್ ನಿಮಗೆ ಗೊತ್ತಿರಲಿ ಸರ್. ಸೊ ಸೇಮ್ ಟಾಪಿಕ್ ಯಾವುದೇ ಇರಲಿ ಸರ್ ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟದೆ. ಇವಾಗ ನೆಕ್ಸ್ಟ್ T20 world cup ನಡೀತಾ ಇದೆ. ಸೊ ಅದನ್ನು ತೊಗೊಂಬಂದ್ರೆ T20 world cup ಸಂಬಂಧಪಟ್ಟದೆ ಏನೇನು GK points ಆಗ್ಬೋದು, ಜೊತೆಗೆ ಕರೆಂಟ್ ಅಫೇರ್ಸ್ ಯಾವ ಕ್ವಶನ್ ಆಗ್ಬೋದು, ಒನ್ ಲೈನರ್ ಎಷ್ಟಾಗ್ತಾವ ಅಷ್ಟೇ. ಬಟ್ ಸೀರೀಸ್ ನೇಮ್ ಇರುತ್ತೆ sir top 50. Maximum GK points ಸೇರಿಸಿ 50 ಒನ್ ಲೈನರ್ ಕವರ್ ಮಾಡೋಕೆ ಟ್ರೈ ಮಾಡ್ತೀವಿ ಸರ್. ಉಳಿದಂತೆ ಈ ಟಾಪ್ 50 ಸರಣಿ ಏನಿಲ್ಲ, ಇದು ಅಪ್ ಟು UPSC ಪ್ರಿಲಿಮ್ಸ್ವರೆಗೆ ಅಂದರೆ ಎಲ್ಲ ಎಕ್ಸಾಮ್ಗಳನ್ನು ಕವರ್ ಆಗಕ್ಕೆ ಸಂಬಂಧಪಟ್ಟಂತೆ ಮೈಂಡಲ್ಲಿ ಇಟ್ಕೊಂಡೆ ಡಿಸ್ಕಷನ್ ಮಾಡಿರ್ತಕ್ಕಂಥದ್ದು. ಸೊ ಇದು ಬೇಸಿಕ್ ಇಂಟ್ರೊಡಕ್ಷನ್ ಆಗಿತ್ತು ಯಾವುದು ಸರ್ ಟಾಪ್ 50 ಸೀರೀಸಿಗೆ ಸಂಬಂಧಪಟ್ಟಂತೆ. ನಾವು ಬರೀ ಸರ್ ಇವಾಗ ಏನಿದೆ ಸರ್ ಈ ವಿಡಿಯೋದಲ್ಲಿ 18ನೇ ಲೋಕಸಭೆ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ನಾವು ಸೇಮ್ ಇದೇ ಫಾರ್ಮೆಟ್ GK ಮತ್ತು CA current affairs ಇಟ್ಕೊಂಡು ಎರಡು ವಿಡಿಯೋಗಳನ್ನು ಮಾಡ್ತಕ್ಕಂಥದ್ದು ಸರ್, ರೈಟಾ? ಸೊ ನಾವು ಎರಡು ವಿಡಿಯೋ ಯಾವ್ಯಾವ ಸರ್ ಅಂದರೆ ಇದು ಫಸ್ಟ್ನೇ ವಿಡಿಯೋ ಆಗಿರ್ತಕ್ಕಂಥದ್ದು. 18ನೇ ಲೋಕಸಭೆಗೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ ಕ್ವಶನ್ ಏನಾಗ್ಬೋದು, ಪ್ಲಸ್ ಲೋಕಸಭೆಗೆ ಸಂಬಂಧಪಟ್ಟಂತೆ GK question ಏನಾಗ್ಬೋದು ಸರ್, ಎರಡನ್ನೂ ಸೇರಿಸಿ ಸುಮಾರು ಒಂದು 50ಕ್ಕೂ ಪ್ಲಸ್ ಏನಂತ ಅಧಿಕ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತೀವಿ. ಅಂದರೆ ಇಲ್ಲಿ ಕಂಪ್ಲೀಟ್ ಆಯ್ತು ಸರ್. ನಾವು ಲೋಕಸಭೆ ಎಲೆಕ್ಷನ್ ಕಂಪ್ಲೀಟ್ ಆಯಿತು. ಒನ್ಸ್ ಲೋಕಸಭೆ ಎಲೆಕ್ಷನ್ ಕಂಪ್ಲೀಟ್ ಆಗಿದೆ ಅಂದರೆ ಎಲೆಕ್ಷನ್ ಕಂಪ್ಲೀಟ್ ಆದಮೇಲೆ ಏನಾಗುತ್ತೆ ಸರ್ ಅಂದರೆ ಸರ್ಕಾರ ರಚನೆ ಆಗುತ್ತೆ ಸರ್. ಇದು ನಿಮ್ಗೆಲ್ರಿಗೂ ಗೊತ್ತಿದೆ. ನಾವು ಸರ್ಕಾರ ರಚನೆ ಆಗುತ್ತೆ ಅಂದರೆ ಸರ್ಕಾರ ರಚನೆಗೆ ಸಂಬಂಧಪಟ್ಟಂತೆ ಸರ್ಕಾರ ರಚನೆ ಆಗತಕ್ಕಂಥ ವಿಧಾನ ಏನು ಪ್ರೊಸೆಸ್ ಏನಿದೆ ಅದ್ರ ಬಗ್ಗೆ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಸೆಕೆಂಡ್ ಏನಂತಿದ್ರೆ ಸರ್ಕಾರ ರಚನೆ ಆಗಿದೆ ಅಂದ್ರೆ ಇಲ್ಲಿ ಏನೇ ಸರ್ ಮಂತ್ರಿ ಮಂಡಳ ಇರ್ತಕ್ಕಂಥದ್ದು ಸರ್. ಸೊ ಮಂತ್ರಿ ಮಂಡಳ ಅಂತ ಬಂದಾಗ PM ಇರ್ತಾರೆ. ಸೊ PM ಆದಮೇಲೆ ಮಿನಿಸ್ಟರ್ಸ್ ಇರ್ತಾರೆ, ಅವರಿಗೆ ಕೆಲವೊಂದು ಮಿನಿಸ್ಟ್ರಿ ಖಾತೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಯಾವ ಮಂತ್ರಿ ಯಾವ ಖಾತೆ ಒಳಗೊಂಡಿದ್ದಾರೆ. ಸೊ ಇನ್ನು ನೆಕ್ಸ್ಟ್ ಅಂದ್ರೆ ಪ್ರಮಾಣ ವಚನ. ಈ ಪ್ರಮಾಣ ವಚನಕ್ಕೆ ಸಂಬಂಧಪಟ್ಟಂತೆ ಏನೇನು ವಿಧಾನಗಳಿದಾವೆ, ಯಾವ ಅನುಸೂಚಿ ಏನಿರುತ್ತೆ, ಯಾವ ಆರ್ಟಿಕಲ್ ಏನಿರುತ್ತೆ. ಸೊ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸೆಕೆಂಡ್ ವಿಡಿಯೋದಲ್ಲಿ ಒಟ್ಟು ಕ್ಯಾಬಿನೆಟ್ ಬಗ್ಗೆ, ರೈಟಾ? ಅಲ್ಲಿ ನಿಮಗೆ ಅಂದರೆ ಸುಮಾರು ಒಂದು 50ಕ್ಕೂ ಪ್ಲಸ್ ಪ್ರಶ್ನೆಗಳನ್ನು ತೊಗೊಂಡ್ಬರ್ತೀನಿ. ಸೊ ಇದ್ರ ಜೊತೆಗೆ ಅಂದರೆ ಏನು ಇವಾಗ 18ನೇ ಲೋಕಸಭೆ ಕಂಪ್ಲೀಟ್ ಆದಮೇಲೆ ಒಂದು ಸರ್ಕಾರ ರಚನೆ ಆಗುತ್ತಲ್ಲ, ಆ ಸರ್ಕಾರದ ಕ್ಯಾಬಿನೆಟ್ ಕುರಿತು ಪ್ಲಸ್ ಲೋಕಸಭೆ ಮತ್ತು 18ನೇ ಲೋಕಸಭೆ ಇದರ ಕುರಿತು ಅಂತಂದರೆ ಸುಮಾರು ಒಂದು 100 ಒನ್ ಲೈನರ್ ಪಾಯಿಂಟ್ ಕ್ವಶನ್ಸ್ ನಿಮಗೆ ಕವರ್ ಆಗ್ಬಿಟ್ಟು ಅಂದರೆ ಪ್ರಶ್ನೆ ಲೋಕಸಭೆಗೆ ಸಂಬಂಧಪಡದೆ ಎಲೆಕ್ಷನ್ಗೆ ಸಂಬಂಧಪಡದೆ ಯಾವುದೇ ಪ್ರಶ್ನೆ ಬರಲಿ ನೀವು ಆನ್ಸರ್ ಮಾಡೋಕ್ಕೆ ಏಬಲ್ ಆಗ್ತೀರಿ ಸರ್. ಇದು top 50 current affairs plus GKಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಟ್ರಡಕ್ಷನ್ ಆಗಿತ್ತು ಮತ್ತು ಇವತ್ತಿನ ಟಾಪಿಕ್ ಆಗಿತ್ತು. ಮತ್ತು ನೆಕ್ಸ್ಟ್ ಕ್ಲಾಸ್ ಯಾವ್ದು 3-4 ಡೇಸ್ ಆದಮೇಲೆ ಬರ್ಬೋದು. ಸದ್ಯಕ್ಕೆ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಸರ್ ಲೋಕಸಭೆಗೆ ಸಂಬಂಧಪಟ್ಟ. ಸೊ ನಾವು ಟು the point 18ನೇ ಲೋಕಸಭೆ ಪ್ಲಸ್ ಲೋಕಸಭೆಗೆ ಸಂಬಂಧಪಟ್ಟ ಏನೇನು ಪ್ರಶ್ನೆ ಆನ್ಲೈನ್ ಆಗ್ಬೋದು ಪಟ್ ಪಟ್ ನೋಡೋಣ ಸರ್. ಕ್ವಶನ್ ಇರ್ತಾವೆ GK plus current affairs sir, right? ನಾವು ಬರೀ ಸರ್ ಮೊದಲನೇ ಪ್ರಶ್ನೆಗೆ.
ಉಳಿದಂತೆ ಇನ್ನಾದ್ರೂ ಇದರಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್, ಅಡಿಷನಲ್ ಇನ್ಫಾರ್ಮೇಷನ್ ಆಡ್ ಮಾಡ್ಬೇಕಂತ ಅನ್ಸಿದ್ರೆ ನಿಮ್ಗೆ ಏನಂತಂದರೆ ಅವಶ್ಯವಾಗಿ ನೀವು ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಏನು ಇವಾಗ ಹೇಳಿದ್ದೀನಲ್ಲ ಇದ್ರ ಬಗ್ಗೆ, ಈ ಟೋಟಲ್ ಏನೇನೂ ಇಲ್ಲ, ಇದ್ರ ಬಗ್ಗೆ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು ಸರ್. ಓಕೆ, ನಾವು ಬರ್ರಿ ಸರ್. ಫಸ್ಟ್ ಕ್ವಶನ್, 2024ರಲ್ಲಿ ನಡೆದ ಲೋಕಸಭೆ ಚುನಾವಣೆ ಎಷ್ಟನೇದಾಗಿದೆ ಅಂತೇಳಿ favourite question, to the point ಕೇಳ್ತಕ್ಕಂಥದ್ದು. So ಇದು 18ನೇ ಲೋಕಸಭೆ ಆಗಿರ್ತಕ್ಕಂಥದ್ದು ಚುನಾವಣೆ, ಪಾಯಿಂಟ್ ಗೊತ್ತಿರಬೇಕು. ಸೊ ಇವಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ಕೊಂಡು ಸರ್ಕಾರ ರಚನೆ ಆಗಿದೆ. ಮುಂದಿನ ಪಾಯಿಂಟ್ ಇದೆ ನೋಡೋಣ. ಸದ್ಯಕ್ಕೆ ಇಷ್ಟು ನೆನಪಲ್ಲಿ ಇಟ್ಕೊಡ್ರಿ ಸರ್. ಉಳಿದಂತೆ ಸ್ವತಂತ್ರ ಭಾರತದ ಇದು ಎಷ್ಟನೇ ಲೋಕಸಭೆ ಅಂತ ಕೇಳ್ಬೋದು ನಿಮಗೆ. 18ನೇ ಲೋಕಸಭೆ ಆಗಿದೆ, ಪಾಯಿಂಟ್ ಗೊತ್ತಿರ್ಬೇಕು ಸರ್. ಮೊದಲನೇ ಲೋಕಸಭೆ ಯಾವಾಗ ರಚನೆ ಆಗಿತ್ತು ಸರ್ ಅಂದರೆ 1952ರಲ್ಲಿ ರಚನೆ ಆಗಿತ್ತು, ಪಾಯಿಂಟ್ ಗೊತ್ತಿರ್ಬೇಕು ನಿಮ್ಗೆ. ಕ್ಲಿಯರ್? ಸೊ ನೆಕ್ಸ್ಟ್ ಪಾಯಿಂಟ್ ನೋಡ್ಕೊಡ್ರಿ sir. Parliament of India involves, parliament ಭಾರತದ ಸಂಸತ್ತು ಈ ಕೆಳಗಿನ ಏನನ್ನು ಒಳಗೊಂಡಿರ್ತದೆ ಅಂತ ನಿಮ್ಮ ಕ್ವಶನ್ ಕೇಳ್ಬೋದು. ಸೊ ಇಲ್ಲಿ ಎರಡು ಪಾಯಿಂಟ್ ನೆನಪಲ್ಲಿ ಇಟ್ಕೊಡ್ರಿ ಸರ್. ಭಾರತೀಯ ಸಂಸತ್ತು ಅಂತ ಬಂದಾಗ ಭಾಗ ನಂಬರ್ ನಿಮಗೆ ಭಾರತ ಸಂವಿಧಾನದ ಎಷ್ಟು ಗೊತ್ತಿರ್ಬೇಕು ಸರ್? 5ನೇ ಭಾಗ. ಸೊ 5ನೇ ಭಾಗದಲ್ಲಿ ಆರ್ಟಿಕಲ್ ನಂಬರ್ ಇದೆ ಸರ್ 79. ಈ 79 ಯಾವುದ್ರ ಬಗ್ಗೆ ಸರ್? ಪಾರ್ಲಿಮೆಂಟ್ ಅಂದ್ರೆ ಸಂಸತ್ತು ಬಗ್ಗೆ ಹೇಳ್ತಕ್ಕಂಥದ್ದು, ರೈಟಾ? ನಾವು ಈ ಸಂಸತ್ತು ಏನನ್ನು ಒಳಗೊಂಡಿರ್ತದೆ ಸರ್ ಅಂದ್ರೆ ಪ್ರಮುಖವಾಗಿ ಮೂರನ್ನು ಒಳಗೊಂಡಿರ್ತಾರೆ. ಒಂದು ಪಾಯಿಂಟ್ ಗೊತ್ತಿರ್ಬೇಕು. ಫಸ್ಟ್ ಯಾರನ್ನ ಸರ್? ರಾಷ್ಟ್ರಪತಿ ಸರ್. ರಾಷ್ಟ್ರಪತಿ ಸಂಸತ್ತಿನ ಪಾರ್ಟ್ ಆಗಿರ್ತಾರೆ. ಜೊತೆಗೆ ಈ ಸಂಸತ್ತಲ್ಲಿ ಎರಡು ಏನಿದಾವೆ ಸರ್ ಅಂದ್ರೆ ಸದನಗಳು ಇರ್ತಕ್ಕಂಥದ್ದು. ಆ ಸದನಗಳಲ್ಲಿ ಫಸ್ಟ್ ಯಾವ್ದಿದೆ ಸರ್? ಫಸ್ಟ್ ಯಾವ್ದಿದೆ ಸರ್ ಅಂದ್ರೆ ರಾಜ್ಯಸಭೆ ಇದೆ, ಇನ್ನೊಂದು ಯಾವ್ದಿದೆ ಸರ್ ಅಂದ್ರೆ ಲೋಕಸಭೆ ಇದೆ. ಪಾಯಿಂಟ್ ಗೊತ್ತಿರ್ಬೇಕು. ಸೊ ನಿಮಗ ಭಾರತ ಸಂಸತ್ತಿಗೆ ಸಂಬಂಧಪಟ್ಟಂತೆ ಭಾರತ ಸಂಸತ್ತು ಏನನ್ನು ಒಳಗೊಂಡಿರ್ತಕ್ಕಂಥಂದ್ರೆ ರಾಷ್ಟ್ರಪತಿ ಪ್ಲಸ್ ರಾಜ್ಯಸಭೆ, ಲೋಕಸಭೆ, ಈ ಮೂವರನ್ನು ಒಳಗೊಂಡಂತೆ. ಸಂಸತ್ತಲ್ಲಿ ಎಷ್ಟು ಸದನಗಳಿದಾವೆ ಅಂದ್ರೆ ಎರಡು ಸದನಗಳಿದಾವೆ ಗೊತ್ತಿರ್ಬೇಕು. ಒಂದು ರಾಜ್ಯಸಭೆ, ಇನ್ನೊಂದು ಲೋಕಸಭೆ. ಸೊ ರಾಜ್ಯಸಭೆಗೆ ನಾವು ಏನ್ ಕರಿತೀವಿ ಸರ್? ಅಪ್ಪರ್ ಹೌಸ್ ಅಂದ್ರೆ ಮೇಲ್ಮನೆ. ಲೋಕಸಭೆ ನಾವು ಲೋವರ್ ಹೌಸ್, it means ಕೆಳಮನೆ ಅಂತ ಕರಿತಕ್ಕಂಥದ್ದು. ಸೊ ಲೋಕಸಭೆಗೆ ಇವಾಗ ಚುನಾವಣೆ ನಡೆದಿದೆ. ಸೊ ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಿದ್ವಿ. ಸೊ ಈ ಪಾಯಿಂಟ್ ನಿಮಗೆ ನೆನಪಲ್ಲಿರ್ಬೇಕು, ಪದೇ ಪದೇ ಕೇಳ್ತಾನೆ. ಭಾರತ ಪಾರ್ಲಿಮೆಂಟ್ ಸಂಸತ್ತಿನ ರಚನೆಗೆ ಸಂಬಂಧಪಟ್ಟದ ಯಾವ ಆರ್ಟಿಕಲ್ ಇರುತ್ತೆ? 79. ಯಾವ ಭಾಗದಲ್ಲಿ ಇರುತ್ತೆ ಅಂದ್ರೆ ಭಾಗ ನಂಬರ್ 5ರಲ್ಲಿ ಇರ್ತಕ್ಕಂಥದ್ದು. Point clear. ಸಂಸತ್ ಅಂತ ಬಂದಾಗ ಪ್ರಮುಖವಾಗಿ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಒಳಗೊಂಡಿರುತ್ತೆ ಸರ್. ಇಷ್ಟು ಪಾಯಿಂಟ್ ನಿಮಗೆ ಗೊತ್ತಿದೆ ಸರ್. ಉಳಿದಂತೆ ಸಂಸತ್ ಬಗ್ಗೆ ಯಾವ ಆರ್ಟಿಕಲ್ ಮಾತಾಡ್ತಾವ ಅಂದ್ರೆ ಭಾರತ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟ ಎಷ್ಟರಿಂದ ಎಷ್ಟನೇ ಆರ್ಟಿಕಲ್ ಹೇಳುತ್ತಂದ್ರೆ ಆರ್ಟಿಕಲ್ ನಂಬರ್ 79 ಇಂದ ಹಿಡಿದು ಆರ್ಟಿಕಲ್ ನಂಬರ್ 122 ವರೆಗೆ ಹೇಳ್ತಕ್ಕಂಥದ್ದು. ಇದು ಎಡಿಷನಲಿ ಪಾಯಿಂಟ್ ಗೊತ್ತಿರಲಿ, GD ಅಲ್ಲಿ ಕ್ವಶನ್ ಆಗಿತ್ತು. ಕ್ಲಿಯರ್? I hope points ಎಲ್ಲ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನಾವು ಬರೀ ಸರ್ ನೆಕ್ಸ್ಟ್ ಕ್ವಶನ್. ನೆಕ್ಸ್ಟ್ ಯಾವ್ದಿದೆ ಸರ್? ಏನಾಯ್ತು ಇದಕ್ಕೆ? ಬರ್ರಿ ಸರ್. ಲೋಕಸಭೆ ಕುರಿತು ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಭಾಗ ತಿಳಿಸ್ತದೆ ಸರ್? ನಾವು ಪಾರ್ಲಿಮೆಂಟಲ್ಲಿ ಇದು ಇರೋದ್ರಿಂದ ಲೋಕಸಭೆ ಬಗ್ಗೆ ಅಂದ್ರೆ ಇದೇ ಭಾಗ ನಂಬರ್ 5 ಬಗ್ಗೆ ತಿಳಿಸ್ತದೆ. ಸೊ ಲೋಕಸಭೆಗೆ ಸಂಬಂಧಪಟ್ಟದೆ ಭಾರತ ಸಂವಿಧಾನದ ಭಾಗ 5 ಇರ್ತದೆ. ಸೊ ಇದರಲ್ಲಿ ಪ್ರಮುಖ ಆರ್ಟಿಕಲ್ ನಂಬರ್ ಯಾವ್ದು ಸರ್ ಅಂದ್ರೆ 81 ಇದೆ, ಗೊತ್ತಿರಬೇಕು. ಕ್ಲಿಯರ್? ಸೊ ನೆಕ್ಸ್ಟ್ ಕ್ವಶನ್ ಅದೇ ಇರಬೇಕು ಅನ್ಕೋತೀನಿ. ಲೋಕಸಭೆ ರಚನೆ ಕುರಿತು ಸಂವಿಧಾನದ ಈ ಕೆಳಗಿನ ಯಾವ ವಿಧಿ ತಿಳಿಸ್ತದೆ? ಯಾವ ವಿಧಿ ತಿಳಿಸ್ತಂದ್ರೆ ವಿಧಿ ನಂಬರ್ 81 ತಿಳಿಸ್ತದೆ. ಅಗೇನ್ ವಾಪಸ್ ಬರ್ರಿ ಸರ್. 79 ಏನಿದೆಯಲ್ಲ ಆರ್ಟಿಕಲ್ ನಂಬರ್ 79 ಪಾರ್ಲಿಮೆಂಟ್ ಬಗ್ಗೆ ಹೇಳ್ತದ. ಆರ್ಟಿಕಲ್ ನಂಬರ್ 80 ಏನಿದೆಯಲ್ಲ ಇದು ರಾಜ್ಯಸಭೆ ಬಗ್ಗೆ ಹೇಳ್ತದ. ಆರ್ಟಿಕಲ್ ನಂಬರ್ 81 ಏನಿದೆ ಇದು ಲೋಕಸಭೆ ಬಗ್ಗೆ ಹೇಳ್ತದ. ಸೊ ಲೋಕಸಭೆ ಬಗ್ಗೆ ಗೊತ್ತಿರಲಿ ಆರ್ಟಿಕಲ್ ನಂಬರ್ 81.
ಸೊ ಭಾರತ ಸಂವಿಧಾನದಲ್ಲಿ ಆರ್ಟಿಕಲ್ ನಂಬರ್ 81 ಲೋಕಸಭೆ ರಚನೆಗೆ ಸಂಬಂಧಪಟ್ಟದೆ, ಲೋಕಸಭೆಗೆ ಸಂಬಂಧಪಟ್ಟಂತೆ ತಿಳಿಸ್ತಕ್ಕಂಥದ್ದು. ಸೊ ಇದು ಪಾರ್ಟ್ ನಂಬರ್ 5 ಇದೆ ಸರ್. ಪಾಯಿಂಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ರಾಜ್ಯಸಭೆ ಕೇಳಿದ್ರೆ ಆರ್ಟಿಕಲ್ ನಂಬರ್ 80, ಲೋಕಸಭೆ ಕೇಳಿದ್ರೆ 81, ಸಂಸತ್ತು ಪಾರ್ಲಿಮೆಂಟ್ ಕೇಳಿದ್ರೆ 79 ಸರ್. ಪಾರ್ಲಿಮೆಂಟ್ ಏನನ್ನು ಒಳಗೊಂಡಿದೆ? ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ ಸರ್. Point clear. ನಾವು ಬರೀ ಸರ್ ನೆಕ್ಸ್ಟ್ ಪ್ರಶ್ನೆ, ಲೋಕಸಭೆ ವಿಸರ್ಜನೆ ಕುರಿತು ಈ ಕೆಳಗಿನ ಯಾವ ವಿಧಿ ತಿಳಿಸ್ತದೆ? ನಾವು 17ನೇ ಲೋಕಸಭೆಗೆ ಸಂಬಂಧಪಟ್ಟಂತೆ 2019ರಲ್ಲಿ ಚುನಾವಣೆ ನಡೆದಿತ್ತು, 2024ರಲ್ಲಿ ಇದರ ಅವಧಿ ಮುಗೀತು. ಸೊ ಇವಾಗ ಇದರ ಅವಧಿ ಮುಗಿದೆ ಅಂತಂದ್ರೆ ಇದನ್ನ ಏನ್ ಮಾಡ್ಬೇಕು ಸರ್ ಅಂದ್ರೆ ವಿಸರ್ಜನೆ ಮಾಡಬೇಕು, ಡಿಸಲ್ಯೂಷನ್ ಮಾಡಬೇಕು. ಸೊ ವಿಸರ್ಜನೆ ಮಾಡ್ಬೇಕಂದ್ರೆ ಭಾರತ ಸಂವಿಧಾನದ ಯಾವ ಆರ್ಟಿಕಲ್ ಹೇಳುತ್ತಂತ ಕ್ವಶನ್ ಕೇಳ್ತಾನೆ ನಿಮ್ಗೆ. ಆರ್ಟಿಕಲ್ ಯಾವ ಸರ್ ಅಂದ್ರೆ 85 ಸರ್. ಈ ಪಾಯಿಂಟ್ ನಿಮಗೆ ಗೊತ್ತಿರಬೇಕು. ವಿಧಿ ನಂಬರ್ 85 ಪದೇ ಪದೇ ಪ್ರಶ್ನೆ ಬರ್ತದೆ. ಲೋಕಸಭೆ ರಚನೆಗೆ ಸಂಬಂಧಪಟ್ಟಂತೆ 81, ಲೋಕಸಭೆಯನ್ನು ಡಿಸಾಲ್ವ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅದನ್ನ ವಿಸರ್ಜನೆ ಮಾಡೋಕೆ ಸಂಬಂಧಪಟ್ಟಂತೆ ಆರ್ಟಿಕಲ್ ನಂಬರ್ 85 ಹೇಳ್ತಾ. ಸೊ ಇವಾಗ 17ನೇ ಲೋಕಸಭೆಯನ್ನು ವಿಸರ್ಜನೆ 85ನೇ ವಿಧಿ ಮೂಲಕ ಮಾಡ್ತೀವಿ. ನಾವು ಇವಾಗ 18ನೇ ಲೋಕಸಭೆ ಹೊಸದಾಗಿ ರಚನೆ ಮಾಡ್ತೀವಿ 81ನೇ ಆರ್ಟಿಕಲ್ ಮೂಲಕ. ಈ ಪಾಯಿಂಟ್ ನಿಮಗೆ ಗೊತ್ತಿರಬೇಕು ಸರ್. ಕ್ಲಿಯರ್? ನೆಕ್ಸ್ಟ್ ಬರ್ರಿ ಸರ್. ಅಂದ್ರೆ ಯಾವ್ಯಾವ ರೀತಿ ರಚನೆ ಮಾಡಬೇಕೆಲ್ಲ ವಿಧಾನ 81 ಆರ್ಟಿಕಲ್ ಇರ್ತದೆ. ಸೊ ಲೋಕಸಭೆಗೆ ಸಂಬಂಧಪಟ್ಟ ಆರ್ಟಿಕಲ್ ನಂಬರ್ 81 ಇಷ್ಟು ಐಡಿಯಾ ಇರಲಿ ಸರ್. ಪಾಯಿಂಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನಾವು ಪ್ರಥಮ ಲೋಕಸಭೆ ಪ್ರಥಮ ಅಧಿವೇಶನ ಯಾವಾಗ ನಡೀತದೆ? ಪದೇ ಪದೇ ಕ್ವಶನ್ ಕೇಳಿರ್ತದೆ. ಸೊ ಪ್ರಥಮ ಲೋಕಸಭೆ ಅಂತ ಬಂದಾಗ ಫಸ್ಟ್ 1951 ಇಂದ 1952 ವರೆಗೆ ಏನಂತಂದ್ರೆ ಪ್ರಥಮ ಲೋಕಸಭೆಗೆ ಎಲೆಕ್ಷನ್ ನಡೆದಿದ್ದು. ಸೊ ಎಲೆಕ್ಷನ್ ನಡೆದಾದ್ಮೇಲೆ ಪ್ರಥಮ ಲೋಕಸಭೆಯಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನಂದ್ರೆ ಬಹುಮತ ಪಡೀತದ ಆ ಟೈಮಲ್ಲಿ, ಯಾವುದಂದ್ರೆ ಕಾಂಗ್ರೆಸ್ ಪಕ್ಷ. 1952ರಲ್ಲಿ ಪ್ರಥಮ ಲೋಕಸಭೆ ರಚನೆ ಆಗಿರ್ತದೆ. ಸೊ 1952ರಲ್ಲಿ ಲೋಕಸಭೆ ರಚನೆ ಆದಾಗ ಮೇ 13ನೇ ತಾರೀಕು 1952ಕ್ಕೆ ಇದರ ಪ್ರಥಮ ಅಧಿವೇಶನ ನಡೀತದೆ. ಇದು ಪದೇ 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 ಕ್ವಶನ್ ಕೇಳೋಣ ಗೊತ್ತಿರ್ಬೇಕು ಸರ್. ಮೇ 13 1952 ಮೊದಲನೇ ಲೋಕಸಭೆಯ ಫಸ್ಟ್ ಸೆಷನ್ ಅಧಿವೇಶನ ನಡೆದಿರ್ತಕ್ಕಂಥದ್ದು. ಈ ಪಾಯಿಂಟ್ ನೆನಪಲ್ಲಿ ಇಟ್ಕೊಡ್ರಿ, ಗೊತ್ತಿರ್ಬೇಕು ನಿಮಗೆ. ಕ್ವಶನ್ ಕೇಳ್ತಾನ, ಮೊದಲನೇ ಲೋಕಸಭೆ ಚುನಾವಣೆಗೆ ಮೊದಲನೇ ಲೋಕಸಭೆಗೆ ಚುನಾವಣೆ ನಡೆದದ್ದು ಯಾವಾಗ ಅಂತ 1951-52 ಅಲ್ಲಿ ರಚನೆ ಆಗಿದ್ದು 1952 ಅಲ್ಲಿ, ಮೊದಲ ಅಧಿವೇಶನ 1952 ಮೇ 13ನೇ ತಾರೀಕು. ಯಾವುದೇ ಕಾರಣಕ್ಕೆ ಮರೆಯಕ್ಕೆ ಹೋಗ್ಬೇಡ್ರಿ, ಇದು ತುಂಬಾ ಸತಿ ರಿಪೀಟ್ ಆಗಿದೆ ಸರ್ ಕ್ವಶನ್. ಕ್ಲಿಯರ್? ನಾವು ನೆಕ್ಸ್ಟ್ ಬರ್ರಿ ಸರ್. ನೆಕ್ಸ್ಟ್ ಕ್ವಶನ್ ಯಾವುದಿದೆ? ಸಾರ್ವತ್ರಿಕ ಚುನಾವಣೆಗಳಿಗೆ ಅಗತ್ಯ ಇರುವ ಯಾವ ಆಡಳಿತ ವ್ಯವಸ್ಥೆಯನ್ನು ಭಾರತ ಹೊಂದಿದೆ ಸರ್? ಸಾರ್ವತ್ರಿಕ ಚುನಾವಣೆ ಅಂತ ಬಂದಾಗ ಪ್ರತಿ 5 ವರ್ಷಕ್ಕೊಮ್ಮೆ ನಾವು ಸಾರ್ವತ್ರಿಕ ಚುನಾವಣೆ ಇಡೀ ಭಾರತಕ್ಕೆ ಸಂಬಂಧಪಟ್ಟಂತೆ ನಡೆಸ್ತಕ್ಕಂಥದ್ದು. ಸೊ ಇದಕ್ಕೆ ಅಗತ್ಯ ಇರುವ ಆಡಳಿತ ವ್ಯವಸ್ಥೆ ಯಾವುದನ್ನು ಭಾರತ ಹೊಂದಿದೆ ಅಂದ್ರೆ ಗೊತ್ತಿರಬೇಕು ನಿಮಗೆ, ಸಂಸದೀಯ ಮಾದರಿಯ ವ್ಯವಸ್ಥೆ sir. It means parliamentary form of government. ಎಲ್ಲಿ ಸರ್ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜಾಪ್ರಭುತ್ವ ಅಂತ ಬಂದಾಗ ಭಾರತದಲ್ಲಿ ಯಾವ ರೀತಿಯ ಪ್ರಜಾಪ್ರಭುತ್ವ ಇದೆ ಸರ್ ಅಂತಂದ್ರೆ ಪರೋಕ್ಷಕ ಪ್ರಜಾಪ್ರಭುತ್ವ ಸರ್. ಡೆಮೋಕ್ರಸಿ ಯಾವ್ದಿದೆ ಸರ್? ಪರೋಕ್ಷಕ ಪ್ರಜಾಪ್ರಭುತ್ವ. ಬಟ್ ಲೋಕಸಭೆ ಎಲೆಕ್ಷನ್ ಕೇಳಿದ್ರೆ ನೇರ ಎಲೆಕ್ಷನ್ ಇದೆ, ಅಂದ್ರೆ ಪ್ರತ್ಯಕ್ಷ ಎಲೆಕ್ಷನ್ ಇದೆ ಗೊತ್ತಿರಬೇಕು. ಬಟ್ ಪ್ರಜಾಪ್ರಭುತ್ವ ಮಾಡಿದ್ರೆ ಪರೋಕ್ಷ, ಅಂದ್ರೆ ನೇರವಾಗಿ ಜನರ ಭಾಗಿಯಾಗಲ್ಲ, ಜನಪ್ರತಿನಿಧಿಗಳು ಭಾಗಿಯಾಗ್ತಾರೆ ಸರ್ಕಾರದಲ್ಲಿ. ಹಾಗಾಗಿ ಪರೋಕ್ಷಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಲ್ಲಿದೆ. ಸೊ ಈ ಪ್ರಜಾಪ್ರಭುತ್ವದಲ್ಲಿ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್ ಅನ್ನು ನಾವು ಹೊಂದಿವಿ, ಸಂಸದೀಯ ಮಾದರಿಯ ಸರ್ಕಾರವನ್ನು. ಸಂಸತ್ತು ಎಲ್ಲಿತ್ತು ಏನಿಲ್ಲ ನಾನು ಆಡಿ ಹೇಳಿದ್ದೀನಿ. Point clear. Question ಏನಾಗುತ್ತೆ ಸರ್? ಭಾರತಕ್ಕೆ ಸಂಬಂಧಪಟ್ಟಂತೆ ಆಡಳಿತ ವ್ಯವಸ್ಥೆ ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆ ಇದೆ. ಆ ಪ್ರಜಾಪ್ರಭುತ್ವದಲ್ಲಿ ಸಂಸದೀಯ ಮಾದರಿಯ ವ್ಯವಸ್ಥೆ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್ ನಾವು ಹೊಂದಿದ್ದೀವಿ. ಸೊ ನಾವು ಪ್ರಜಾಪ್ರಭುತ್ವ ಅಂತ ಬಂದಾಗ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಏನಿದೆ, ಇನ್ನೊಂದು ಯಾವುದೇ ಸರ್? ಪರೋಕ್ಷಕ ಪ್ರಜಾಪ್ರಭುತ್ವ ಇದೆ. ಸೊ ನಮ್ಮಲ್ಲಿ ಪರೋಕ್ಷಕ ಪ್ರಜಾಪ್ರಭುತ್ವ, ಇಂಡೈರೆಕ್ಟ್ ಡೆಮೋಕ್ರಸಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಪಾಯಿಂಟ್ ಗೊತ್ತಿರಲಿ sir. Okay, so I hope clear ಆಗಿದೆ ಅನ್ಕೋತೀನಿ ಪಾಯಿಂಟ್. ನೆಕ್ಸ್ಟ್ ಬರ್ರಿ ಸರ್. ಸ್ವತಂತ್ರದ ನಂತರ ಭಾರತದಲ್ಲಿ ಎಷ್ಟು ಸಾರ್ವತ್ರಿಕ ಚುನಾವಣೆ ನಡೆದಿವೆ? ಸೊ 18 ಇದುವರೆಗೆ ಚುನಾವಣೆ ನಡೆದಿರ್ತದೆ. 2024ರಲ್ಲಿ ನಡೆದಿರ್ತಕ್ಕಂಥ 18. ಸೊ 18 ಸಾರ್ವತ್ರಿಕ ಚುನಾವಣೆಗಳು ಇದುವರೆಗೆ ನಡೆದಿದ್ದಾವೆ. ಈ ಪಾಯಿಂಟ್ ನೆನಪಲ್ಲಿ ಇರಲಿ ಸರ್. ನೆಕ್ಸ್ಟ್ ಬರ್ರಿ ಸರ್, ಕ್ವಶನ್ ನಂಬರ್ 9. 1980ರಲ್ಲಿ ಯಾವ ಪ್ರಮುಖ ಚುನಾವಣೆ ಸುಧಾರಣೆಯನ್ನು ಪರಿಚಯಿಸಲಾಯಿತು? ಸೊ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟ ಎಲೆಕ್ಷನ್ ಕಮಿಷನ್ ಬಗ್ಗೆ ಹೇಳಿದಾಗ ಯಾವ್ದಾರ ಒಂದು ಪಾಯಿಂಟ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಅಂತ ನಾವು ಇಲ್ಲಿ ಪಾಯಿಂಟ್ ಏನು ಗೊತ್ತಿರ್ಬೇಕು ಸರ್ ಅಂತಂದ್ರೆ EVM ನ ಪರಿಚಯ ಮಾಡಿರ್ತಕ್ಕಂಥದ್ದು. ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ನೆನಪಲ್ಲಿ ಇಟ್ಕೊಟ್ರೆ ಸರ್. EVM long form ಕೇಳ್ತಾರೆ ನಿಮ್ಗೆ, ಎಲೆಕ್ಟ್ರಾನಿಕ್ ರೈಟಾ ವೋಟಿಂಗ್ ಮಿಷನ್ ಪಾಯಿಂಟ್ ನಿಮಗೆ ಗೊತ್ತಿರಲಿ ಸರ್, ರೈಟಾ? ಇದ್ರ ಲಾಂಗ್ ಫಾರ್ಮ್ ಕೇಳ್ತಾನೆ EVM ಸಂಬಂಧಪಟ್ಟದೆ. ಸೊ EVM ಬಳಕೆಗೆ ಸಂಬಂಧಪಟ್ಟದೆ 1989ರಲ್ಲಿ 1951ರ ಪ್ರಜಾಪ್ರತಿನಿಧಿ ಕಾಯ್ದೆ ಸರ್, ಪ್ರಜಾಪ್ರತಿನಿಧಿ ಕಾಯ್ದೆ ಸರ್, ಪೀಪಲ್ ರಿಪ್ರೆಸೆಂಟೇಷನ್ ಆಕ್ಟ್ ಅಂತ ಕೇಳ್ತಾರೆ. ನಿಮ್ಗೆ ಕ್ವಶನ್ ಕೇಳ್ತಾನೆ, ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ಸಂಸತ್ತು ಯಾವಾಗ ಅಳವಡಿಸಿ, ಯಾವಾಗ ಜಾರಿ ಮಾಡಿದೆ ಅಂತ. 1951. ಈ ಕಾಯ್ದೆಗೆ ತಿದ್ದುಪಡಿ ಮಾಡಿ ಇಷ್ಟು ದಿನ ನಾವೇನು ವೋಟ್ ಹಾಕ್ಬೇಕಾದ್ರೆ ಪೇಪರ್ ಮೂಲಕ ಏನು ವೋಟ್ ಹಾಕ್ತಿದ್ವಲ್ಲ ಅದನ್ನು ತೆಗೆದಂದ್ರೆ ಮಿಷನ್ EVM ಅನ್ನ ಇಂಟ್ರೊಡಕ್ಷನ್ ಮಾಡಕ್ಕೆ ಸಂಬಂಧಪಟ್ಟದೆ ಅನುವು ಮಾಡಿ. ಇದು ಏನಂತಂದ್ರೆ 1989ರಲ್ಲಿ ಚುನಾವಣೆಗೆ ಸಂಬಂಧಪಟ್ಟ ಪ್ರಮುಖ ಸುಧಾರಣೆಗಳಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಬಳಕೆಗೆ ಸಂಬಂಧಪಟ್ಟದೆ 1951ರ ಪ್ರಜಾಪ್ರತಿನಿಧಿ ಕಾಯ್ದೆಗೆ ನಾವು ತಿದ್ದುಪಡಿ ಮಾಡಿರ್ತೇವೆ. ಲೇಟರ್ ಆನ್ ಈ EVM ಬಳಕೆ ಏನಿದಿಲ್ಲ, ಬಳಕೆ ಮಾಡಕ್ಕೆ ಶುರು ಮಾಡ್ತೀವಿ. ಡೆವಲಪ್ಮೆಂಟ್ ಅವಾಗ 1982 ಇಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸೊ ಬಳಕೆ ಮಾಡಿದ್ದು ಯಾವಾಗ ಸರ್ ಅಂತಂದ್ರೆ 1998ಅಲ್ಲಿ, ಅದಕ್ಕಿಂತ ಮುಂಚೆ ಪ್ರಾಯೋಗಿಕವಾಗಿ. ಬಟ್ ಓವರ್ ಆಲ್ ಸಾರ್ವತ್ರಿಕ ಚುನಾವಣೆ ನಾವು ಅಫಿಷಿಯಲಿ ಎಲ್ಲ ಕಡೆ ಬಳಕೆ ಮಾಡಿದ್ದು 2004ರಲ್ಲಿ ಇಂಟ್ರೊಡಕ್ಷನ್ ಆಗಿರ್ತಕ್ಕಂಥದ್ದು. ಸೊ ಪಾಯಿಂಟ್ ಏನು ಸರ್ ಅಂದರೆ EVM ಸಂಬಂಧಪಟ್ಟದೆ ಲಾಂಗ್ ಫಾರ್ಮ್ ಗೊತ್ತಿರಲಿ, electronic voting machine. Point clear. Second point, ಇದನ್ನು ಬಳಕೆಗೆ ಸಂಬಂಧಪಟ್ಟಂತೆ ನಾವು 1951ರಲ್ಲಿ ಜಾರಿ ಮಾಡಿರ್ತಕ್ಕಂಥ ಪ್ರಜಾಪ್ರತಿನಿಧಿ ಕಾಯ್ದೆಗೆ ನಾವು ತಿದ್ದುಪಡಿ ಮಾಡಿ 1989ರಲ್ಲಿ ಇದೇ ಮೇಜರ್ ಬದಲಾವಣೆ ಆಗಿತ್ತು. ಅದಾದ ನಂತರ ಪ್ರಾಯೋಗಿಕವಾಗಿ ಅಲ್ಲಿ ಇಲ್ಲಿ ಬಳಕೆ ಮಾಡಿ ಫೈನಲಿ ನಾವು 2004ರಲ್ಲಿ ಅಂತಂದರೆ ಸಂಪೂರ್ಣವಾಗಿ ಇಡೀ ಭಾರತಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಬಳಸ್ತೀವಿ. ಸೊ ಅಲ್ಲಿಂದ ಬರ್ತದೆ. ಕ್ವಶನ್ ಏನು ಕೇಳ್ಬೋದು ನಿಮಗೆ, EVM long form ಕೇಳ್ತಾನೆ, ಈ ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ ಸರ್. ಅಡಿಷನಲಿ ಮತ್ತೆ ಇನ್ನೇನು ಬೇಡ ಸರ್. ಏನ್ ಸರ್ ಪ್ರಮುಖ 1989 ಸುಧಾರಣೆ ಅಂತಂದ್ರೆ ನಾವು ಪೇಪರ್ ಮೂಲಕ ಮಾಡಿದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸಂಬಂಧಪಟ್ಟಂತೆ ಬದಲಾವಣೆ ತಿದ್ದುಪಡಿ ಮಾಡಿದ್ವಿ ಸರ್. ಇಷ್ಟು ಪಾಯಿಂಟ್ ನಿಮಗೆ ಗೊತ್ತಿರಲಿ ಸರ್. ಕ್ಲಿಯರ್. ಕ್ವಶನ್ ಕೇಳ್ತಾನೆ ನಿಮ್ಗೆ electronic voting machine long form ಬಗ್ಗೆ, ಈ ಪಾಯಿಂಟ್ ಗೊತ್ತಿರಲಿ. ಸಂಪೂರ್ಣವಾಗಿ ಬಳಸಿದ್ದು 2004ರಲ್ಲಿ. ಕ್ಲಿಯರ್. ನಾವು ಬರೀ sir question number 11. Question number 11 ಏನು ಹೇಳತ್ತದ ಸರ್? ಲೋಕಸಭೆ ಅಧಿಕಾರಾವಧಿ ಎಷ್ಟು ವರ್ಷ ಇದೆ ಅಂತ ಹೇಳಿದ ಸರ್. 5 ವರ್ಷ ಇರ್ತಕ್ಕಂಥದ್ದು ಪಾಯಿಂಟ್ ಗೊತ್ತಿರ್ಬೇಕು ಸರ್. ಎಷ್ಟು ವರ್ಷ ಇದೆ ಸರ್ ಲೋಕಸಭೆ ಅಧಿಕಾರಾವಧಿ? 5 ಇಯರ್ಸ್ ಇರ್ತಕ್ಕಂಥದ್ದು. ಕ್ಲಿಯರ್. ನಾವು ಒಂದು ವರ್ಷ ಎಕ್ಸ್ಟೆನ್ಷನ್ ಮಾಡಬಹುದು ಲೋಕಸಭೆಗೆ ಸಂಬಂಧಪಟ್ಟದ್ದು ಯಾವಾಗ ಸರ್ ಅಂದ್ರೆ ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿ ಇದ್ದಾಗ.
ತುರ್ತು ಪರಿಸ್ಥಿತಿ ಇದ್ದಾಗ ಎಷ್ಟು ವರ್ಷ ಎಕ್ಸ್ಟೆನ್ಷನ್ ಮಾಡೋದು? ಒಂದು ಬಾರಿ ಒಂದು ವರ್ಷಕ್ಕೆ ಎಕ್ಸ್ಟೆನ್ಷನ್ ಮಾಡ್ಬೋದು. ಇದು ಒಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಡ್ರಿ ಸರ್. ಉಳಿದಂತೆ ತುರ್ತು ಪರಿಸ್ಥಿತಿಗೆ ಯಾವಾಗ ಡಿಸ್ಕಷನ್ ಮಾಡೋಣ ನೋಡೋಣ. ಸೊ ಸದ್ಯಕ್ಕೆ ಲೋಕಸಭೆ ಅಧಿಕಾರಾವಧಿ 5 ವರ್ಷ ಇದೆ ಸರ್, ರೈಟ್. ನೆಕ್ಸ್ಟ್ ಲೋಕಸಭೆಯ ಪ್ರಥಮ ಸ್ಪೀಕರ್ ಯಾರ್ಯಾರು ಪದೇ ಪದೇ ಕೊಡ್ತಕ್ಕಂಥದ್ದು ಸರ್. ಲೋಕಸಭೆಗೆ ಸಂಬಂಧಪಟ್ಟ ಫಸ್ಟ್ ಸ್ಪೀಕರ್ ಯಾವಾಗ 1952 ಏನು ಲೋಕಸಭೆ ರಚನೆ ಆಯ್ತಲ್ಲ, ಬಿಫೋರ್ ತಾತ್ಕಾಲಿಕ ಲೋಕಸಭೆ ಅದಕ್ಕಿಂತ ರಚನೆ ಮುಂಚೆನೇ ಆಗಿತ್ತು. ಅಲ್ಲಿ ನಾನು ICGK points ಅಲ್ಲಿ ಹೇಳಿದ್ದೀನಿ, ಅಲ್ಲಿ ನೋಡ್ಕೊಡ್ರಿ. ಸೊ 1952 ಅಲ್ಲಿ ಪ್ರಥಮ ಲೋಕಸಭೆ ರಚನೆ ಆಗಿತ್ತು ಅಫಿಷಿಯಲ್ ಎಲೆಕ್ಷನ್ ಆದಮೇಲೆ. ಸೊ ಅವಾಗ ಆ ಪ್ರಥಮ ಲೋಕಸಭೆಯ ಅಧ್ಯಕ್ಷರು ಯಾರಾಗಿದ್ರು ಸರ್ ಅಂತಂದ್ರೆ ಪಾಯಿಂಟ್ ನಿಮ್ಗೆ ಗೊತ್ತಿಲ್ಲ. ಸ್ಪೀಕರ್ ಯಾರಾಗಿದ್ರು ಅಂದ್ರೆ GV Malvankar ಗೊತ್ತಿರ್ಬೇಕು ಸರ್. ಸೊ ಇವರು ಪ್ರಮುಖವಾಗಿ ಅಂತಂದ್ರೆ ಗಣೇಶ್ ವಾಸುದೇವ್ ಮಾಳವಂಕರ್ ಲೋಕಸಭೆಯ ಪ್ರಥಮ ಸ್ಪೀಕರ್ ಆಗಿರ್ತಕ್ಕಂಥದ್ದು, ರೈಟಾ. ನಾವು 17ನೇ ಲೋಕಸಭೆ ಸ್ಪೀಕರ್ ಯಾರಾಗಿದ್ರು ಓಂ ಬಿರ್ಲಾ, ನಿಮ್ಗೆ ಗೊತ್ತಿದೆ. ಸೊ 18ನೇ ಲೋಕಸಭೆಗೆ ಸಂಬಂಧಪಟ್ಟ ಇವಾಗ ರಚನೆ ಆಗಿದೆಯಲ್ಲ, ನೆಕ್ಸ್ಟ್ ಯಾರಾಗ್ತಾರೆ ನೋಡೋಣ, ಅಲ್ಲಿ ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ನಿಮಗೆ ಇದನ್ನು ಕವರ್ ಮಾಡಿರ್ತೀನಿ. Point clear. So ಸದ್ಯಕ್ಕೆ ಗೊತ್ತಿರಲಿ, 17ನೇ ಲೋಕಸಭೆ ಓಂ ಬಿರ್ಲಾ, 18ನೇದು ಗೊತ್ತಿಲ್ಲ, ಇವಾಗ ಮುಂದಕ್ಕೆ ಹಾಕ್ತಾರೆ. ನಾವು GV Malvankar ಪ್ರಥಮ ಲೋಕಸಭೆ ಸ್ಪೀಕರ್ ಆಗಿದ್ದಾರೆ. ಇಷ್ಟೇ ಸಿಂಪಲ್ ಪಾಯಿಂಟ್ ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಬರ್ರಿ ಸರ್, ಲೋಕಸಭೆಯ ಒಟ್ಟು ಸ್ಥಾನಗಳ ಸಂಖ್ಯೆ ಸರ್. ನಾವು ಇಲ್ಲಿ ಸ್ವಲ್ಪ ಟೈಮ್ ತಗೊಳ್ರಿ, ಟೈಮ್ ತೊಗೊಂಡು ಪ್ರಾಪರ್ ಆಗಿ ನೋಡ್ಕೊಡ್ರಿ ಸರ್. ಪದೇ ಪದೇ ಕ್ವಶನ್ ಲೋಕಸಭೆಗೆ ಸಂಬಂಧಪಟ್ಟದೆ. ಲೋಕಸಭೆಯ ಒಟ್ಟು ಸ್ಥಾನಗಳ ಸಂಖ್ಯೆ ಸರ್, ಇಲ್ಲಿ ಪಾಯಿಂಟ್ ಬರ್ಕೊಡ್ರಿ ಸರ್. ಭಾರತ ಸಂವಿಧಾನ ಏನು ಹೇಳ್ತಾರೆ ಅಂತಂದ್ರೆ ಲೋಕಸಭೆಗೆ ಸಂಬಂಧಪಟ್ಟದೆ 552 ಮ್ಯಾಕ್ಸಿಮಮ್ ಸೀಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು, ರೈಟ್. 552, ಈ 552 ಮತ್ತೆ ನಾವೇನಂತಾರೆ ಡಿವೈಡ್ ಮಾಡಿರ್ತಕ್ಕಂಥದ್ದು ಪಾಯಿಂಟ್ ಗೊತ್ತಿರ್ಬೇಕು. ಹೆಂಗೆ ಡಿವೈಡ್ ಮಾಡಿದ್ರೆ ಸರ್ ಅಂತಂದ್ರೆ ಪ್ರಮುಖವಾಗಿ 500 ಈ ಕಡೆ ಬರ್ಕೊಡ್ರಿ ಸರ್, ಸ್ವಲ್ಪ ಟೈಮ್ ತಗೊಳ್ರಿ, ಇಲ್ಲಿ ಕ್ವಶನ್ ಬರ್ತದೆ. 550, 50 ವಾಪಸ್ ಬರ್ರಿ ಸರ್. 530 ಸ್ಥಾನಗಳನ್ನು ನೀವು ಯಾರಿಗೆ ಅಂದ್ರೆ ಸ್ಟೇಟ್ ರಾಜ್ಯಗಳಿಗೆ ಬಿಟ್ಟು ಕೊಟ್ರಿ. ನೆಕ್ಸ್ಟ್ ಏನು ಸರ್ ಅಂತಂದ್ರೆ 20 ಸ್ಥಾನಗಳನ್ನು ನೀವು ಯಾವುದಂದ್ರೆ UT ಕೇಂದ್ರಾಡಳಿತ ಪ್ರದೇಶಗಳಿಗೆ ಬಿಟ್ಟು ಕೊಟ್ರಿ ಅಂತ ಹೇಳಿದ್ರು. ರಿಮೈನಿಂಗ್ 2 ಸೀಟ್ಗಳೇನಿದೆಯಲ್ಲ ಅದು ಯಾವತ್ತಂದ್ರೆ ಆಂಗ್ಲೋ ಇಂಡಿಯನ್ಸಿಗೆ ಬಿಟ್ಟು ಕೊಟ್ರಿ ಅಂತ ಇತ್ತು. ಪಾಯಿಂಟ್ ಕ್ಲಿಯರ್, ಇದುವರೆಗೆ ಏನೋ ಡೌಟ್ಸ್ ಇಲ್ಲ ಅನ್ಕೋತೀನಿ. ಇದು ಮೂಲವಾಗಿ ಅಂದ್ರೆ ನಾವು ಬದಲಾವಣೆ ಮಾಡೋಕೆ ಸಂಬಂಧ ಫೈನಲಿ ಇದು ಇರ್ತಕ್ಕಂಥ ಚಿತ್ರಣ ಸರ್ 552. ಬಟ್ ಇವಾಗ ಏನಾಗಿದೆ ಸರ್ ಅಂತಂದ್ರೆ ಈ ಆಂಗ್ಲೋ ಇಂಡಿಯನಿಗೆ ಸಂಬಂಧಪಟ್ಟೇನಿಲ್ಲ. ಸೊ ಇದನ್ನ ನಾವೇನಂತಂದ್ರೆ ಭಾರತ ಸಂವಿಧಾನಕ್ಕೆ 104ನೇ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಕ್ಟ್ ಸಂವಿಧಾನಿಕ ತಿದ್ದುಪಡಿ ಮಾಡಿ ಇವರಿಗೆ ಕೊಡ್ತಕ್ಕಂಥ 2 ಸೀಟ್ ಆರ್ಟಿಕಲ್ ನಂಬರ್ 331 ಅಲ್ಲಿ ಏನಿತ್ತಲ್ಲ, ಯಾವುದು ಆಂಗ್ಲೋ ಇಂಡಿಯನ್ಸ್ 2 ಸ್ಥಾನ ಲೋಕಸಭೆಯಲ್ಲಿ, ಇದನ್ನ ಏನು ಮಾಡಿ ಸರ್ ತೆಗೆದಾಕ್ಬಿಟ್ಟು. ಸೊ ಇದನ್ನು ತೆಗೆದು ಹಾಕ್ಬಿಟ್ಟಿದ್ರಿಂದ ಇವಾಗ ಲೋಕಸಭೆ ಸ್ಥಾನಗಳ ಸಂಖ್ಯೆ ಎಷ್ಟು ಹೋಯ್ತು ಸರ್ ಅಂತಂದ್ರೆ 550 ಸ್ಥಾನಗಳು ಸರ್. ಇಷ್ಟು ಪಾಯಿಂಟ್ ನಿಮಗೆ ಗೊತ್ತಿರುತ್ತೆ. ಸೊ ಮ್ಯಾಕ್ಸಿಮಮ್ ಕೇಳಿದ್ರೆ ಇದೇ ಆಗಿರ್ತಿರಲಿ, ಡಾಟಾ ಆಮೇಲೆ ಚೇಂಜ್ ಆಗುತ್ತೆ ಸರ್. ಇದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಆಂಗ್ಲೋ ಇಂಡಿಯನ್ಸ್ ತೆಗೆದು 104ನೇ ಸಂವಿಧಾನಿಕ ತಿದ್ದುಪಡಿ ಮೂಲಕ, ಏನು ಡೌಟ್ ಇಲ್ಲ ಸರ್, ರೈಟ್. ನಾವು ಇದರಲ್ಲಿ ಇವಾಗ 2024 ಅಲ್ಲಿ ಸರ್ ಪ್ರೆಸೆಂಟ್ ಏನಿದೆ ಸರ್ ಸಿನಾರಿ ಅಂತ ಹೇಳಿದ್ರೆ ಇವಾಗ ಈ 104ನೇ ಸಂವಿಧಾನ ತಿದ್ದುಪಡಿ 2 ಸೀಟ್ ತೆಗೆದ್ರಿಂದ ಯಾವ 550 ಸೀಟ್ಗಳು ಆಯ್ತು. ನಾವು 550 ಸೀಟು, ನಾವಿಲ್ಲಿ 530 ಸೀಟ್ ಏನಿಲ್ಲ, ಈ 530 ಸೀಟಲ್ಲಿ ನಾವು ಏನು ಮಾಡಿದ್ವಿ ಸರ್ ಅಂತ ಹೇಳಿದ್ರೆ ಇವು ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು. ಬಟ್ 2019ರಲ್ಲಿ ನಾವು ಏನು ಮಾಡಿದ್ವಿ, ಜಮ್ಮು ಮತ್ತು ಕಾಶ್ಮೀರ ರಾಜ್ಯ ಏನಿತ್ತಲ್ಲ ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿದ್ವಿ.
ಕೇಂದ್ರಾಡಳಿತ ಪ್ರದೇಶ ಮಾಡಿವಿ ಅಂತ ಹೇಳಿದ್ರೆ ಇವಾಗ ರಾಜ್ಯದ ಸೀಟ್ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟದೆ JK and Ladakh sir, ರೈಟಾ? ಸೊ ಲಡಾಖಿಗೆ ಸಂಬಂಧಪಟ್ಟದೆ ಮಾಡಿ ಸರ್. ಲಡಾಖಿಗೆ 1 ಸೀಟು, ಜಮ್ಮು ಮತ್ತು ಕಾಶ್ಮೀರಿಗೆ 5 ಸೀಟ್, ಅಂದ್ರೆ ಟೋಟಲ್ 6 ಸೀಟ್ ಹೋಗ್ಬಿಟ್ಟು ಸರ್. ನಾವು ಪ್ರೆಸೆಂಟ್ ಲೋಕಸಭೆಯಲ್ಲಿ ರಾಜ್ಯಗಳಿಗೆ ಸಂಬಂಧಪಟ್ಟರೆ ಇನ್ನು 28 ರಾಜ್ಯಗಳಿದೆಯಲ್ಲ, ಅವುಗಳಿಗೆ ಎಷ್ಟು ಸೀಟ್ ಇದಾವೆ ಸರ್ ಅಂತಂದ್ರೆ 500 ಎಷ್ಟಿದಾವೆ ಸರ್ ಅಂದ್ರೆ 26 24 ಸೀಟ್ ಇರ್ತಕ್ಕಂಥದ್ದು ಗೊತ್ತಿರ್ಬೇಕು. 524 ಸೀಟ್. ರಿಮೈನಿಂಗ್ ಇಲ್ಲಿ ಏನು 20 ಸೀಟ್ಸ್ ಏನು ಯಾವುದು ಕೊಟ್ಟಿವಿ ನಾವು ರಾಜ್ಯಗಳಿಗೆ, ಸಾರಿ UTಗೆ ಸಂಬಂಧಪಟ್ಟಿದೆ. ಸೊ ನಾವು UTಗೆ ಈ ಜಮ್ಮು ಮತ್ತು ಕಾಶ್ಮೀರ ಲಡಾಖ್ದ 6 ಸೀಟ್, ಜಮ್ಮು ಮತ್ತು ಕಾಶ್ಮೀರ 5 ಸೀಟ್, ಲಡಾಖ್ 1 ಸೀಟ್, ಇವೆರಡು ಸೇರಿಸಿ ಮೊದಲು ಎಷ್ಟಿದೆ ಸರ್? 13 ಸೀಟ್, ಟೋಟಲ್ 19 ಸೀಟ್ ಇದಾವೆ ಸರ್. ನಾವು ಹಾಕೊಳ್ಳಿ ಸರ್ 524 ಪ್ಲಸ್ 19 ಎಷ್ಟಾಯ್ತು ಸರ್ ಅಂತ ಹೇಳಿದ್ರೆ ನಿಮ್ಗೆ ಎಲ್ರಿಗೂ ಐಡಿಯಾ ಬಂದಿರ್ತದೆ ಆಲ್ರೆಡಿ. ಹಾಂ, ಒಂದು ಸೀಟ್ ಈ ಕಡೆ ಮಾಡ್ರಿ, ಹಾಂ ಎಷ್ಟು ಈ ಕಡೆ ಈ ಕಡೆ ಹಾಕ್ರಿ ಸರ್. ಒಂದು ಸೀಟ್ ಅಂದರೆ 43, 543 ಸರ್ ನಾವು ಪ್ರೆಸೆಂಟ್ ಸೀಟ್ ಇರ್ತಕ್ಕಂಥದ್ದು. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ, ಕ್ವಶನ್ ಏನೇನು ಬರ್ಬೋದು ಹೇಳ್ತೀನಿ ಕೇಳ್ರಿ ಸರ್. 2024ರಲ್ಲಿ ಪ್ರೆಸೆಂಟ್ 550 ಸೀಟ್ಗಳು ಲೋಕಸಭೆಗೆ ಸಂಬಂಧಪಟ್ಟ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು. ಅದರಲ್ಲಿ ಇವಾಗ ಪ್ರೆಸೆಂಟ್ ಇರ್ತಕ್ಕಂಥದ್ದು 543. ಈ 543ರಲ್ಲಿ 524 ಸೀಟ್ ಏನಿದೆಯಲ್ಲ ಇದು ರಾಜ್ಯಗಳು 28 ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ರಿಮೈನಿಂಗ್ ಕೇಂದ್ರಾಡಳಿತ ಪ್ರದೇಶದಲ್ಲಿ 19 ಸೀಟ್ ಏನಿದೆಯಲ್ಲ ಇದು 8 ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಿಮ್ಗೆ ನಾಳೆ ಕ್ವಶನ್ ಏನು ಕೇಳ್ತಾನೆ ಸರ್ ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಟ್ಟು ಎಷ್ಟು ಸೀಟ್ ಇದಾವೆ ಪ್ರೆಸೆಂಟ್ ಅಂದ್ರೆ 19 ಸೀಟ್ ಇದಾವೆ ಗೊತ್ತಿರಬೇಕು. ರಾಜ್ಯಗಳಿಗೆ ಸಂಬಂಧಪಟ್ಟ ಎಷ್ಟು ಸೀಟ್ ಇದಾವೆ ಸರ್ ಅಂದ್ರೆ 524 ಸೀಟ್ ಇದಾವೆ. ಈ ಪಾಯಿಂಟ್ ಗೊತ್ತಿರಲಿ ಸರ್. ಒಟ್ಟಾರೆಯಾಗಿ ಲೋಕಸಭೆ ಪ್ರಸ್ತುತ ಎಷ್ಟು ಸೀಟ್ ಒಳಗೊಂಡಿದೆ ಸರ್ ಅಂದ್ರೆ 543 ಸೀಟ್ಗಳು ಸರ್. ಅಲಾಟ್ಮೆಂಟ್ ಆಗುವಾಗ ಮ್ಯಾಕ್ಸಿಮಮ್ ಇರ್ತಕ್ಕಂಥ 540. ರಿಮೈನಿಂಗ್ 7 ಸೀಟ್ ಏನು ಕಾಣಾಕ್ತಲ್ಲ ಇವು POK Pakistan occupied ಕಾಶ್ಮೀರಿಗೆ ಸಂಬಂಧಪಟ್ಟಂತೆ ಮೀಸಲಿರ್ತಕ್ಕಂಥ ಸ್ಥಾನಗಳಿದಾವೆ. ಪಾಯಿಂಟ್ ಗೊತ್ತಿರಲಿ ಸರ್. ಫ್ಯೂಚರಲ್ಲಿ ಇದು ಬಂದ್ರೆ ಆ 7 ಸೀಟ್ ಅಲ್ಲಿ ಕೊಡ್ತೀವಿ. Point clear. ಉಳಿದಂತೆ ಮತ್ತಿನ್ನೇನಿಲ್ಲ ಸರ್, ಇಷ್ಟು ಪಾಯಿಂಟ್ ನೆನ್ಪಿಟ್ಕೊಡ್ರಿ. ಪಟ್ಟನ್ ರಿವಿಷನ್ ಮಾಡ್ಬಿಡ್ಲಿ, ಇಲ್ಲಿ ಏನು ಕ್ವಶನ್ ಬರ್ತದೆ ಗೊತ್ತಿರ್ಬೇಕು. ಮೊದಲು ಒಟ್ಟು ಸೀಟ್ ಇರ್ತಕ್ಕಂಥ 552, ಅದರಲ್ಲಿ 2 ಆಂಗ್ಲೋ ಇಂಡಿಯನ್ಸ್, 20 ಕೇಂದ್ರಾಡಳಿತ ಪ್ರದೇಶಗಳಿಗೆ ಕೊಡಬೇಕು, 530 ರಾಜ್ಯಗಳಿಗೆ ಕೊಡಬೇಕಂತಿತ್ತು. 530 ರಾಜ್ಯಗಳಿಗಿತ್ತು, 20 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 13 ಸೀಟ್ ಮಾತ್ರ ಕೇಂದ್ರಾಡಳಿತ ಪ್ರದೇಶಕ್ಕಿತ್ತು, 7 ಖಾಲಿದ್ದು. ರಿಮೈನಿಂಗ್ ಅಂತಂದ್ರೆ 7 ಅದರಲ್ಲಿ ಪಾಯಿಂಟ್ ಗೊತ್ತಿರಲಿ ಅಂದ್ರೆ 13 ಸೀಟ್ ಇದು. ಇವಾಗ ಕೇಂದ್ರಾಡಳಿತ ಪ್ರದೇಶಕ್ಕೆ ಎಷ್ಟಿದಾವೆ ಸರ್ ಅಂದ್ರೆ 19 ಸೀಟ್ ಇದಾವೆ ಗೊತ್ತಿರಬೇಕು. ರಾಜ್ಯಗಳಿಗೆ ಎಷ್ಟಿದಾವೆ ಸರ್ ಅಂತಂದ್ರೆ 324 ಇದಾವೆ ಸರ್. ಎಷ್ಟು ಸಾರಿ 524. ಉಳಿದಂತೆ ಮತ್ತೇನಿದೆ ಸರ್? ಇನ್ನೇನಿಲ್ಲ. ಆಂಗ್ಲೋ ಇಂಡಿಯನ್ ಸಂಬಂಧಪಟ್ಟದೆ 104ನೇ ಸಂವಿಧಾನ ತಿದ್ದುಪಡಿ ಮೂಲಕ ತೆಗೆದಾಕಿವಿ ಸರ್. ಕ್ಲಿಯರ್. ಸೊ ನಾವು ಪ್ರಸ್ತುತ ಸಿನಾರಿ ಅಂತಂದ್ರೆ 524 ಸೀಟ್ ಲೋಕಸಭೆಯಲ್ಲಿ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ, 19 ಸೀಟ್ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ. ಟೋಟಲ್ ಪ್ರೆಸೆಂಟ್ ಎಷ್ಟಿದೆ ಸರ್ ಅಂದ್ರೆ 543 ಸೀಟ್ಗಳು ಲೋಕಸಭೆಯಲ್ಲಿ ಇರ್ತಕ್ಕಂಥದ್ದು. ಬಟ್ ಹಂಚಿಕೆ ಆಗಿರ್ತಕ್ಕಂಥದ್ದು 550, ರಿಮೈನಿಂಗ್ 7 ಸೀಟು POK ಆಗಿದೆ. ಇಷ್ಟು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ ಸರ್. ಅಡಿಷನಲ್ ಇನ್ನೇನು ಬೇಡ. ನಿಮಗೆ ಕ್ವಶನ್ ಕೇಳ್ತಕ್ಕಂಥದ್ದು ಇದು 543 ಪ್ರಸ್ತುತ ಲೋಕಸಭೆ ಸರ್. ಮ್ಯಾಕ್ಸಿಮಮ್ ಕೇಳಿದರೆ ಗರಿಷ್ಠ 550 ಸರ್. ಇವಾಗ ಎಷ್ಟಿದಾವೆ ಸರ್ ಅಂದ್ರೆ 543. ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡ್ರಿ ಸರ್. ಇನ್ನೇನು ಕನ್ಫ್ಯೂಸ್ ಅಂದ್ರೆ ಮುಂದಿನ ಕ್ಲಾಸಲ್ಲಿ ಯಾವಾಗ ಕ್ಲಿಯರ್ ಮಾಡ್ತೀನಿ ಸರ್. ಕ್ಲಿಯರ್ ಆಗಿದೆ ಅನ್ಕೋತೀನಿ. ಕ್ಲಿಯರ್. ನಾವು ಬರೀ ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ 14. ಲೋಕಸಭೆಯಲ್ಲಿ ಸರ್ಕಾರ ರಚಿಸಲು ಅಗತ್ಯ ಇರುವಂಥ ಬಹುಮತ. ಇವಾಗ 543 ಸೀಟ್ ಲೋಕಸಭೆಯಲ್ಲಿ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಬಹುಮತ ಸರ್ ನೀವು ಮೆಜಾರಿಟಿ ಎಷ್ಟು ಬೇಕು ಸರ್ ಅಂದರೆ ನಿಮ್ಗೆ 272 ಸೀಟ್ ಸರ್. ಇದು ಪಾಯಿಂಟ್ ಗೊತ್ತಿರಬೇಕು. ಸೊ ಲೋಕಸಭೆಯಲ್ಲಿ ಬಹುಮತ ಕ್ಷೇತ್ರಗಳು ಎಷ್ಟು ಅಂತ ಕೇಳಿದ್ರೆ 272 ಸೀಟ್. 543ರಲ್ಲಿ 272 ಸೀಟಲ್ಲಿ ನಮಗೆ ಬಹುಮತಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸೊ 272 ಸೀಟ್ ಇವಾಗ ಯಾವುದೇ ಸರ್ಕಾರಕ್ಕೆ ಬಂದಿಲ್ಲ, ಯಾವುದೇ ಒಂದು ಪಾರ್ಟಿಗೆ ಬಂದಿಲ್ಲ. ಪ್ರೆಸೆಂಟ್ 18ನೇ ಲೋಕಸಭೆಯಲ್ಲಿ ಪಾಯಿಂಟ್ ಗೊತ್ತಿರಬೇಕು ನಿಮಗೆ. NDA ಒಕ್ಕೂಟ ಏನಿದೆಯಲ್ಲ, ಸೊ ಈ ಒಕ್ಕೂಟಕ್ಕೆ ಸಂಬಂಧಪಟ್ಟರೆ 292 ಸೀಟ್ಸ್ ಇದಾವೆ ಸರ್ NDA ಒಕ್ಕೂಟ. ಸೊ ಇದಕ್ಕಿಂತ ಬಹುಮತ ಇವಾಗ NDA ಸರ್ಕಾರ ರಚನೆ ಮಾಡಿದೆ ಸರ್ BJP ನೇತೃತ್ವದಲ್ಲಿ. ನೆಕ್ಸ್ಟ್ ಬರ್ರಿ ಸರ್, ಲೋಕಸಭೆಯಲ್ಲಿ ಕಾಯ್ದಿರಿಸಿದ ಸ್ಥಾನಗಳ ಸಂಖ್ಯೆ. ನಾವು ಇಲ್ಲಿಂದ ಒಂದು ಕ್ವಶನ್ ಫಿಕ್ಸ್ ಬರ್ತದೆ GKಗೆ ಸಂಬಂಧಪಟ್ಟತೆ, ನೆನ್ಪಿಟ್ಕೊಳ್ಳಿ ಸರ್. ಏನಿದೆ ಸರ್ ಲೋಕಸಭೆಗೆ ಸಂಬಂಧಪಟ್ಟ ಟೋಟಲ್ ಸೇಟ್ ಇವಾಗ ಪ್ರೆಸೆಂಟ್ ಎಷ್ಟಿದೆ ಅಂತ ಹೇಳಿ ನಮಗೆ 543 ಸೀಟ್ಸ್ ಇದಾವೆ. ಈ 543 ಸೀಟ್ಗಳನ್ನು ಪ್ರಮುಖವಾಗಿ ಮೂರು ಭಾಗ ವಿಂಗಡಣೆ ಮಾಡಿವಿ ಸರ್. ಲೋಕಸಭೆಯಲ್ಲಿ SC STಗೆ ರಿಸರ್ವೇಷನ್ ಕೊಟ್ಟಿವಿ ಸರ್, ಗೊತ್ತಿರ್ಬೇಕು. ರಿಮೈನಿಂಗ್ ಇರ್ತದೆ ಜನರಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ. ಸೊ ನಾವು ಬರ್ಕೊಡ್ರಿ ಸರ್, ಲೋಕಸಭೆಯಲ್ಲಿ ಇರ್ತಕ್ಕಂಥ 543 ಸೀಟ್ಗಳಲ್ಲಿ SCಗೆ ಎಷ್ಟು ರಿಸರ್ವೇಷನ್ ಇದೆ ಸರ್ ಅಂದರೆ 84 ಸೀಟ್ ಇದಾವೆ. ನಾವು STಗೆ ಎಷ್ಟಿದಾವೆ ಸರ್ ಅಂದರೆ 47 ಸೀಟ್ಗಳ ರಿಸರ್ವೇಷನ್ ತಗೋದು. ಶೆಡ್ಯೂಲ್ ಟ್ರೈಬ್ಸ್, ಶೆಡ್ಯೂಲ್ ಕ್ಯಾಸ್ಟಿಗೆ 84, ಶೆಡ್ಯೂಲ್ ಟ್ರೈಬ್ಸ್ 47 ಸರ್. ರಿಮೈನಿಂಗ್ ಜನರಲ್ ಉಳಿದಿರ್ತಕ್ಕಂಥದ್ದು ಎಷ್ಟು ಅಂದರೆ 412 ಸೀಟ್ಗಳು ಸರ್. ಈ ಪಾಯಿಂಟ್ ನಿಮಗೆ ಗೊತ್ತಿರ್ಬೇಕು ಸರ್, ರೈಟಾ? ಉಳಿದಂತೆ ಪ್ರಶ್ನೆ ಇನ್ನೇನು ಕೇಳ್ಬೋದು ಸರ್, ಲೋಕಸಭೆಯಲ್ಲಿ ಒಟ್ಟು ಮೀಸಲಾದ ಕ್ಷೇತ್ರಗಳು ಕೇಳಿದ್ರೆ SC ST ಎರಡನ್ನ ಸೇರಿ ಹಾಕ್ಬೇಕು. ಸೊ ಎರಡು ಸೇರಿ ಎಷ್ಟಾಗ್ತಾವೆ ಸರ್ ಅಂದ್ರೆ 131 ಸೀಟ್. ಲೋಕಸಭೆಯಲ್ಲಿ ಒಟ್ಟು ಮೀಸಲಾದ ಸ್ಥಾನಗಳ ಸಂಖ್ಯೆ 131. ಈ ಪಾಯಿಂಟ್ ನಿಮಗೆ ಗೊತ್ತಿರಲಿ ಸರ್. ಕೇವಲ ST schedule tribes ಕೇಳಿದ್ರೆ, ಪರಿಶಿಷ್ಟ ಜಾತಿ ಪಂಗಡ ಕೇಳಿದ್ರೆ 47, ಪರಿಶಿಷ್ಟ ಜಾತಿ ಕೇಳಿದ್ರೆ 84 ಸರ್. ಇದು ಪಾಯಿಂಟ್ ನಿಮ್ಗೆ ಗೊತ್ತಿರಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮೂರು ಕ್ವಶನ್ ಆಗ್ಯಾವ. ST reservation ಇದೆ ಸರ್, SCಗೆ 84, ST ಕೆಟಗರಿಗೆ 47 ಲೋಕಸಭೆಯಲ್ಲಿ. ಟೋಟಲ್ ರಿಸರ್ವೇಷನ್ ಎಷ್ಟಿದೆ ಸರ್ ಅಂದರೆ 131 ಸೀಟ್ ಸರ್. ನಾವು ಜನರಲ್ ಕೆಟಗರಿ ಎಷ್ಟಿದೆ ಸರ್, ರಿಮೈನಿಂಗ್ 412 ಸೀಟ್ ಜನರಲ್ ಕೆಟಗರಿ ಇರ್ತಕ್ಕಂಥದ್ದು. ಈ ಪಾಯಿಂಟ್ ನೆನಪಲ್ಲಿ ಇಟ್ಕೊಡ್ರಿ, ಪದೇ ಪದೇ ಕೊಡ್ತಾರೆ ಕ್ವಶನ್ ಕೇಳ್ತಕ್ಕಂಥ. ನಾವು ಲೋಕಸಭೆಯಲ್ಲಿ ಓನ್ಲಿ SC ಮತ್ತು STಗೆ ಮಾತ್ರ ರಿಸರ್ವೇಷನ್ ಇದೆ, ಪಾಯಿಂಟ್ ಗೊತ್ತಿರಲಿ ಸರ್, ಇದು ನೆನಪಲ್ಲಿ ಇಟ್ಕೊಡ್ರಿ. ಪಾಯಿಂಟ್ ಕ್ಲಿಯರ್ ಆಗಿದೆ ಅನ್ಕೋತೀವಿ, ರೈಟ್? ನಾವು ಆರ್ಟಿಕಲ್ ನಂಬರ್ 331 ನೆನಪಲ್ಲಿ ಇಟ್ಕೊಡ್ರಿ ಸರ್, ಸದ್ಯಕ್ಕೆ ಇಷ್ಟು ಸಾಕು. ಈ ರಿಸರ್ವೇಷನ್ ಬಗ್ಗೆ ಹೇಳ್ತಕ್ಕಂಥ. ನಾವು ಯಾವ ರಾಜ್ಯವು ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿದೆ ಅಂತ ನಿಮ್ಗೆ ನಾಳೆ ಕ್ವಶನ್ ಕೇಳ್ಬೋದು. ರಿಪೀಟ್ ರಿಪೀಟ್ ನಾವು ಬರ್ರಿ ಸರ್. ಟೋಟಲ್ ಎಷ್ಟಿದಾವ? 543 ಸೀಟ್ ಪರ್ಸೆಂಟ್. 543 ಸೀಟಲ್ಲಿ 80 ಸೀಟನ್ನು ಯಾವ್ದು ಹೊಂದಿದೆ ಸರ್ ಅಂದರೆ UP, Uttar Pradesh ಏನಿದೆಯಲ್ಲ ಹಾಕೊಡ್ರಿ ಸರ್. ಉತ್ತರ ಪ್ರದೇಶ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ರಾಜ್ಯವಾಗಿದೆ ಸರ್. ನೆಕ್ಸ್ಟ್ ಬರ್ರಿ ಸರ್, ಯಾವ ಕೇಂದ್ರಾಡಳಿತ ಪ್ರದೇಶವು ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿದೆ ಸರ್? ಇವಾಗ ಲೋಕಸಭೆ 543ರಲ್ಲಿ 19 ಸೀಟ್ ಯಾವುದಕ್ಕಿದೆ ಸರ್? UT ಕೇಂದ್ರಾಡಳಿತ ಪ್ರದೇಶಕ್ಕೆ ಇದೆ ಸರ್. ಈ 19ರಲ್ಲಿ ಅತಿ ಹೆಚ್ಚು ಹೊಂದಿರತಕ್ಕಂಥದ್ದು 7 ಸೀಟ್ ಯಾವ್ದು ಸರ್ ಅಂದರೆ ದೆಹಲಿ. ಸೊ ಈ ಕಡೆ ಬರ್ಕೊಟ್ರೆ ಕಾಣ್ತಿಲ್ಲ ಅನ್ಕೊಂತೀನಿ, ಈ ಕಡೆ ಹಾಕೊಟ್ರಿ ಸರ್. ದೆಹಲಿ ಕೇಂದ್ರಾಡಳಿತ ಪ್ರದೇಶ ಏನಿಲ್ಲ, ಟೋಟಲ್ 7 ಲೋಕಸಭಾ ಕ್ಷೇತ್ರ ಒಂದು ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರ ಹೊಂದಿರತಕ್ಕ ಕೇಂದ್ರಾಡಳಿತ ಪ್ರದೇಶ ಇದೆ. ಸೆಕೆಂಡ್ ಅಲ್ಲಿ ಯಾವ್ದಿದೆ ಸರ್ ಅಂದ್ರೆ JK Jammu ಮತ್ತು ಕಾಶ್ಮೀರ 5 ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿದೆ ಸರ್. ಅದು ಕೂಡ ಕೇಂದ್ರಾಡಳಿತ ಪ್ರದೇಶ ಆಗಿದೆ. ಪಾಯಿಂಟ್ ಗೊತ್ತಿರಬೇಕು ಸರ್. ಕ್ಲಿಯರ್? ಏನಿಲ್ಲ ಸರ್, ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಟ್ಟು 19 ಸೀಟ್ ಇದಾವೆ ಪ್ರೆಸೆಂಟ್. 19ರಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನು ಹೊಂದಿರತಕ್ಕಂಥ ಕೇಂದ್ರಾಡಳಿತ ಪ್ರದೇಶ ಲೋಕಸಭೆಯಲ್ಲಿ ಯಾವ್ದು ಸರ್ ಅಂದ್ರೆ ದೆಹಲಿ 7, ಸೆಕೆಂಡ್ ಹೈಯೆಸ್ಟ್ ಇದೆ ಜಮ್ಮು ಮತ್ತು ಕಾಶ್ಮೀರ 5 ಸರ್. ಇಷ್ಟೇ ಪಾಯಿಂಟ್ ನೆನ್ಪಿಟ್ಕೊಡ್ರಿ. ರಾಜ್ಯ ಕೇಳಿದ್ರೆ ಉತ್ತರ ಪ್ರದೇಶ ಸರ್. ನೆಕ್ಸ್ಟ್ ಪಾಯಿಂಟ್ ಬರ್ರಿ ಸರ್, ಕ್ವಶನ್ ನಂಬರ್ 18. ಚುನಾವಣೆ ಸ್ಪರ್ಧಿಸಲು ಅಭ್ಯರ್ಥಿಗೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರ್ಬೇಕು? ಯಾವ ಚುನಾವಣೆ ಬಗ್ಗೆ ಮಾತಾಡಕತ್ತೀವಿ ನಾವು? ಲೋಕಸಭೆಗೆ ಸಂಬಂಧಪಡುತ್ತೆ. ಕನಿಷ್ಠ ಪಕ್ಷ 25 ವರ್ಷ ಆಗಿರ್ಬೇಕು ಸರ್.
ಅಂದರೆ ಮಿನಿಮಮ್ 25 ಇಯರ್ಸ್ ಏಜ್ ಆಗಿರಬೇಕು, ಭಾರತ ಪ್ರಜೆ ಆಗಿರ್ಬೇಕು, ಅದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ಸರ್, 25 ಇಯರ್ಸ್. ಬಟ್ ನಿಮ್ಗೆ ಏನಾದರೂ ರಾಜ್ಯಸಭೆ ಬಗ್ಗೆ ಕೇಳಿದ್ರೆ 30 ವರ್ಷ ಆಗಿರ್ಬೇಕು, ಗೊತ್ತಿರ್ಬೇಕು ಸರ್. ಕ್ಲಿಯರ್? ನೆಕ್ಸ್ಟ್ ಬೇರೆ ಚುನಾವಣೆಗೆ ಸಂಬಂಧಪಟ್ಟರೆ ನೋಡೋಣ ಅಂತ. ಸದ್ಯಕ್ಕೆ ಇದಕ್ಕೆ ರಿಲೇಟೆಡ್ ಗೊತ್ತಿರಲಿ ಸರ್. ಲೋಕಸಭೆ ಚುನಾವಣೆಗೆ ನೀವು ಸ್ಪರ್ಧೆ ಮಾಡಲು 25 ವರ್ಷ ಕಂಪ್ಲೀಟ್ ಆಗಿರ್ಬೇಕು ಸರ್. ಈ ಬಾರಿಯ ಚುನಾವಣೆಯಲ್ಲಿ ಎಷ್ಟು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಸಲಾಯಿತು ಸರ್? ಬಹಳ ಇಂಪಾರ್ಟೆಂಟ್ ಇದೆ ಕ್ವಶನ್, ಸ್ವಲ್ಪ ಇಲ್ಲಿ ಟ್ವಿಸ್ಟ್ ಮಾಡ್ತಾನೆ, ನಿಮಗೆ ಗೊತ್ತಿರ್ಬೇಕು ಸರ್. ಟೋಟಲ್ 543 ಕ್ಷೇತ್ರಗಳಿಗೆ ಚುನಾವಣೆ ನಡೆಸಲು ಏನಂದ್ರೆ ಅಧಿಸೂಚನೆ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಕ್ಷೇತ್ರ ಸರ್, ಯಾವುದು? ಸೂರತ್ ಸರ್. ಸೂರತ್ಗೆ ಸಂಬಂಧಪಟ್ಟ ಅವಿರೋಧವಾಗಿ ಆಗಿರ್ತಕ್ಕಂಥ, ಅಂದ್ರೆ ಅಪೋಸಿಟ್ ಕ್ಯಾಂಡಿಡೇಟ್ ಸಿಗಲಿಲ್ಲ, ಅವರು ನಾಮಪತ್ರ ಸಲ್ಲಿಕೆ ರಿಜೆಕ್ಟ್ ಆಗಿತ್ತು, ರೈಟಾ? ನಾವು ಇಲ್ಲಿ ಏನಂತಂದ್ರೆ ಪ್ರಮುಖವಾಗಿ ಸೂರತಿಗೆ ಸಂಬಂಧಪಟ್ಟಂತೆ ಮುಖೇಶ್ ದಲಾಲ್ ಅಂತ ಹೆಸರು ಗೊತ್ತಿರ್ಬೇಕು ನಿಮ್ಗೆ, ರೈಟಾ? ಮುಖೇಶ್ ದಲಾಲ್. ನಿಮಗೆ ಇದು ಕ್ವಶನ್ ಕೇಳ್ಬೋದು, 18ನೆಯ ಲೋಕಸಭೆ ಚುನಾವಣೆಯಲ್ಲಿ ಅವಿರೋಧಿಯಾಗಿ ಆಯ್ಕೆಯಾದ ಯಾರ ಕ್ಯಾಂಡಿಡೇಟ್ ಯಾರಂತ ನಿಮಗೆ ಕ್ವಶನ್ ಕೇಳಿದ್ರೆ ಮುಖೇಶ್ ದಲಾಲ್ ಸೂರತ್ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಗೊತ್ತಿರಬೇಕು, BJP candidate sir. Clear? So ಹಾಗಾಗಿ ಇಲ್ಲಿ ನೋಟಿಫಿಕೇಶನ್ ಆಗಿತ್ತು ಚುನಾವಣಾ ಆಯೋಗದಿಂದ, ಮತದಾನ ನಡಿಬೇಕಾಗಿತ್ತು ಈ 543 ಕ್ಷೇತ್ರಗಳಲ್ಲಿ. ಆದರೆ ಮತದಾನ ನಡೆಯಕ್ಕಿಂತ ಮುಂಚೆ ಈ ಕ್ಷೇತ್ರದ ಅಭ್ಯರ್ಥಿ ಮುಖೇಶ್ ದಲಾಲ್ ಅವಿರೋಧ ಆಯ್ಕೆ ಆಗಿರುತ್ತೆ. Because opposition candidate ಏನಿರ್ತಾರಲ್ಲ ಅವ್ರದ್ದು ಯಾವ್ದಂದ್ರೆ ರಿಜೆಕ್ಟ್ ಆಗಿರುತ್ತೆ ನಾಮಪತ್ರ, ಉಳಿದಂತೆ ಅವರೆಲ್ಲ ಕೆಲವೊಬ್ರು ವಾಪಸ್ ತಗೊಂಡ್ಬಿಡ್ತಾರೆ. ಸೊ ಮುಖೇಶ್ ದಲಾಲ್ ಅವಿರೋಧ ಆಗಿರ್ತಕ್ಕಂಥದ್ದು ಯಾವುದು 18ನೇ ಲೋಕಸಭೆಗೆ ಸಂಬಂಧಪಟ್ಟ ಕ್ಯಾಂಡಿಡೇಟ್ ನೇಮ್ ಗೊತ್ತಿರಲಿ ಸರ್. ಹಾಗಾಗಿ ಮತದಾನ ಇಲ್ಲಿ ನಡೀಲಿಲ್ಲ. ರಿಮೈನಿಂಗ್ ಇರ್ತಕ್ಕಂಥ 542 ಸೀಟ್ಗಳಿಗೆ ಏನಂತಂದ್ರೆ ಮತದಾನ ನಡೆದಿರ್ತದ. ಈ ಪಾಯಿಂಟ್ ನಿಮ್ಗೆ ಗೊತ್ತಿರ್ಬೇಕು ಸರ್. ಕ್ವಶನ್ ಕೇಳಬಹುದು, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಬಹುದು, ಡೀಪ್ ಆಗಿ ಕೇಳಬಹುದು, ಗೊತ್ತಿರ್ಬೇಕು. ಚುನಾವಣೆ ಅಧಿಸೂಚನೆ ಪ್ರಕಟಣೆ ಆಗಿರ್ತದೆ 543 ಕ್ಷೇತ್ರಗಳಿಗೆ. ಆದರೆ ಒಂದು ಕ್ಷೇತ್ರ ಯಾವುದು? ಸೂರತ್, ಗುಜರಾತ್ನಲ್ಲಿರ್ತಕ್ಕಂಥ ಮುಖೇಶ್ ದಲಾಲ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲಿ ಮತದಾನ ನಡೆದಿಲ್ಲ, ಯಾಕಂದ್ರೆ ಅಪೋಸಿಷನ್ ಕ್ಯಾಂಡಿಡೇಟ್ ಇರಲಿಲ್ಲ, ಅವ್ರನ್ನೇ ಗೆಲುವು ಘೋಷಣೆ ಮಾಡಿರ್ತಕ್ಕಂಥದ್ದು. ರಿಮೈನಿಂಗ್ 542 ಸೀಟ್ಗಳಿಗೆ ಚುನಾವಣೆ ನಡೆದಿರ್ತಕ್ಕಂಥದ್ದು. ಈ ಪಾಯಿಂಟ್ ನಿಮ್ಗೆ ಗೊತ್ತಿರ್ಬೇಕು sir. I hope points clear ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರ್ರಿ ಸರ್. ಚುನಾವಣೆ ನಡೆದಿದೆ, ಚುನಾವಣೆ ಎಲ್ಲ ಮತದಾನ ನಡೆದಿರ್ತಕ್ಕಂಥ ಈ ಪಾಯಿಂಟ್ ಗೊತ್ತಿರ್ಬೇಕು ನಿಮ್ಗೆ, ರೈಟಾ? ಚುನಾವಣೆ ಇಲ್ಲಿ ನಡೆದಿದೆ, ಇಲ್ಲಿ ನಡೆದಿದೆ, ಬಟ್ ಮತದಾನ ಆಗಿರ್ತಕ್ಕಂಥದ್ದು 542 ಕ್ಷೇತ್ರಗಳಿಗೆ. 18ನೇ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಹಂತಗಳಲ್ಲಿ ನಡೆಸಲಾಯಿತು ಅಂದರೆ 18ನೇ ಲೋಕಸಭೆ ಚುನಾವಣೆ ನೀವು 7 ಹಂತಗಳಲ್ಲಿ ನಡೆದಿದೆ. ಅಗೇನ್ ಬರ್ರಿ ಸರ್. 17ನೇ ಲೋಕಸಭೆ 2019ರಲ್ಲಿ ನಡೆದಿತ್ತು. ನಾವು 18ನೇ ಲೋಕಸಭೆ 2024ರಲ್ಲಿ ನಡೆದಿದೆ. ಸೊ ಎರಡಕ್ಕೆ ಸಂಬಂಧಪಡದೆ ಇಲ್ಲಿನೂ 7 ಹಂತದಲ್ಲಿ ನಡೆದಿತ್ತು, ನಾವು ಇಲ್ಲಿನೂ 7 ಹಂತಗಳಲ್ಲಿ ನಡೆದಿದ್ದೇವೆ. ಪಾಯಿಂಟ್ ಗೊತ್ತಿರ್ಬೇಕು ನಿಮ್ಗೆ. ಕ್ಲಿಯರ್? ನೆಕ್ಸ್ಟ್, ಭಾರತದಲ್ಲಿ ಯಾವ ಪಕ್ಷ ಪದ್ಧತಿ ಇದೆ ಅಂತ ಕ್ವಶನ್ ಕೇಳ್ತಾನೆ ನಿಮಗೆ. ಭಾರತದಲ್ಲಿ ಅಂದರೆ ಮಲ್ಟಿ ಪಾರ್ಟಿ ಸಿಸ್ಟಮ್ ಯಾವ್ದಿದೆ ಅಂದರೆ ಬಹುಪಕ್ಷ ಪದ್ಧತಿ ಇದೆ ಸರ್. ಯಾವುದಿದೆ? ಬಹುಪಕ್ಷ ಪದ್ಧತಿ. ಇದು ಒಂದು ಪಾಯಿಂಟ್ ಗೊತ್ತಿರಲಿ ಸರ್. ಡೈರೆಕ್ಟ್ ಡೈರೆಕ್ಟ್ ಕೇಳ್ತಾರೆ, ಯಾವುದು? ಬಹುಪಕ್ಷ ಪದ್ಧತಿ ಸರ್. ನೆಕ್ಸ್ಟ್ ಬರ್ರಿ ಸರ್. ನಾವು ಇಲ್ಲಿ ನೋಡ್ಕೊಡ್ರಿ ಸರ್, ಹೇಳಿದ್ನೆಲ್ಲ ಯಾವ್ಯಾವ್ದಂದ್ರೆ 7 ಏನಂತಾರೆ ಆ ಹಂತಗಳಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಅದರಲ್ಲಿ ಅತಿ ಹೆಚ್ಚು ಯಾವ್ದು ಅಂದರೆ ಮೊದಲನೇ ಫೇಸಲ್ಲಿ ನಡೆದಿತ್ತು, ರೈಟಾ? ನಾವು ಏಪ್ರಿಲ್ 19ನೇ ತಾರೀಕು ಗೊತ್ತಿರಲಿ ಸರ್. ಎಲ್ಲಿಂದ ಎಲ್ಲಿವರೆಗೆ ಸರ್ ಅಂತಂದರೆ ಜೂನ್ 1ನೇ ತಾರೀಕು ಸರ್. ಯಾವುದು? ಜೂನ್ 1ನೇ ತಾರೀಕುವರೆಗೆ ಟೋಟಲ್ 44 ಡೇಸ್ ನಡೆದಿತ್ತು. ಇದೆಲ್ಲ ಕೇಳೋಕ್ಕಿಲ್ಲ ನಿಮಗೆ, ಬಟ್ ಇದು ಕೇಳ್ಬೋದು. 19ರಿಂದ ಮೊದಲನೇ ಮತದಾನ, ಮೊದಲನೇ ಹಂತದ್ದು, ಕೊನೆಯ ಹಂತದ ಮತದಾನ ಜೂನ್ 1ನೇ ತಾರೀಕು. ಈ ಪಾಯಿಂಟ್ ನಿಮಗೆ ಗೊತ್ತಿರಲಿ ಸರ್. ಇನ್ನು ರಿಸಲ್ಟ್ 4ನೇ ತಾರೀಕು ನಿಮಗೆಲ್ಲರಿಗೂ ಗೊತ್ತಿದೆ ಸರ್, ರೈಟಾ? ಸೊ ಅತಿ ಹೆಚ್ಚು ಕ್ಷೇತ್ರಗಳಿಗೆ ಚುನಾವಣೆ ಮೊದಲನೇ ಹಂತದಲ್ಲಿ 102 ಕ್ಷೇತ್ರಗಳಿಗೆ ಫಸ್ಟ್ ಫೇಸಲ್ಲಿ 102 ಕಾನ್ಸ್ಟಿಟ್ಯೂಷನ್ಗೆ ಅಂದರೆ ಮತಕ್ಷೇತ್ರಗಳಿಗೆ ಚುನಾವಣೆ ನಡೆದಿರ್ತಕ್ಕಂಥದ್ದು. ಪಾಯಿಂಟ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಬರೀ ಸರ್ ನೆಕ್ಸ್ಟ್. ಸೊ ಇದೆಲ್ಲ ಪ್ರಮುಖವಾಗಿ ಯಾವ ಫೇಸಲ್ಲಿ ನಡೆದಿತ್ತು ಮ್ಯಾಪ್ ಇದೆ, ಸ್ವಲ್ಪ ಸ್ಕ್ರೀನ್ ಶಾಟ್ ತೊಗೊಂಡು ನೋಡ್ಕೊಡ್ರಿ ಸರ್. ಅಡಿಷನಲಿ ಕ್ವಶನ್ ಹೇಗಾದರೂ ಬರಬಹುದು, ಬರಲಿಕ್ಕಿಲ್ಲ ಬಟ್ ಇನ್ಫಾರ್ಮೇಷನ್ ಇರಲಿ ಸರ್, ರೈಟಾ? Next question number.